ಕಾರ್ಕಳದ ಅತಿ ಎತ್ತರದ ಪ್ರದೇಶ ಪರ್ಪಲೆ ಗುಡ್ಡ. ಈ ಪರ್ಪಲೆ ಗುಡ್ಡದಲ್ಲಿ ಮತ್ತೊಮ್ಮೆ ಧರ್ಮ ಸ್ಥಾಪನೆ ಮಾಡಲಿಕ್ಕಾಗಿ ಇಲ್ಲಿಯ ಏನೆಲ್ಲ ಭಕ್ತಾದಿಗಳು ಒಗ್ಗೂಡಿ ಒಂದಷ್ಟು ಧಾರ್ಮಿಕ ವಿಚಾರಗಳಲ್ಲಿ ಮುನ್ನಡೆಯಿಟ್ಟಿದ್ದಾರೆ. ಈಗ ಅದಕ್ಕೆ ಪೂರಕವಾಗಿ ಇಲ್ಲಿ ಕಲ್ಕುಡ ಕಲ್ಲುರ್ಟಿ ಜೊತೆಗೆ ತೂಕತ್ತೇರಿ ದೈವಗಳ ಗುಡಿಯನ್ನು ನವೀಕರಣ ಮಾಡುವ ಕಾರ್ಯಕ್ರಮ ಆಗ್ತಾ ಇದೆ. ಜೊತೆಗೆ ಬ್ರಹ್ಮಕಲಶೋತ್ಸವದ ವಿಧಿವಿಧಾನಗಳು ಕೂಡ ಮೇ ತಿಂಗಳಲ್ಲಿ ನಡೀಲಿಕ್ಕಿದೆ. ಈಗ ಈ ಕ್ಷೇತ್ರ ಬಹಳಷ್ಟು ಪುರಾತನವಾದ್ದು, ಜೊತೆಗೆ ಇದೊಂದು ಋಷಿಮುನಿಗಳ ತಪೋಭೂಮಿ. ಅದಕ್ಕೆ ಈ ಋಷಿಮುನಿಗಳ ತಪೋಭೂಮಿ ಆಗಿತ್ತು ಹೇಳುವ ಬಗ್ಗೆ ಬಹಳಷ್ಟು ಉಲ್ಲೇಖಗಳಿವೆ, ಒಂದಷ್ಟು ಸಾಕ್ಷಿಗಳು ಕೂಡ ಇಲ್ಲಿವೆ. ಹಾಗಾಗಿ ಈ ಕ್ಷೇತ್ರ ಬಹಳಷ್ಟು ಕಾರಣಿಕವಾಗಿ ಒಂದೊಂದು ದಿನದಲ್ಲಿ ಪ್ರತಿಷ್ಠಾಪನೆ ಆಗಲಿಕ್ಕಿದೆ. ಈಗ ಇದರ ಬಗ್ಗೆ ಸಂಪೂರ್ಣ ಒಂದು ಏನು ಇಲ್ಲಿಯ ಸ್ಥಳ ವಿಶೇಷ ಏನು, ಜೊತೆಗೆ ಇಲ್ಲಿ ಯಾವುದೆಲ್ಲ ಕಾರ್ಯಕ್ರಮಗಳು ನಡೀಲಿಕ್ಕಿದೆ, ಈಗಾಗಲೇ ಕಳೆದ 5 ವರ್ಷಗಳಿಂದ ಈ ಭೂಮಿಯನ್ನು ಇನ್ನಷ್ಟು ಧಾರ್ಮಿಕತೆಯಲ್ಲಿ ಮುನ್ನಡೆ ಇಡಲಿಕ್ಕಾಗಿ ಪ್ರಯತ್ನಗಳನ್ನು ಮಾಡಲಾಗ್ತಿದೆ. ಭಾಳಷ್ಟು ಮಂದಿ ಇಲ್ಲಿಯ ಕಮಿಟಿಯನ್ನು ಒಂದು ರಚಿಸಿಕೊಂಡು ಆ ಸಮಿತಿಯ ಮೂಲಕವೇ ಒಂದು ಅಭಿವೃದ್ಧಿ ಕಾರ್ಯಕ್ಕೆ ಮುನ್ನಡೆಯಿಟ್ಟಿದ್ದಾರೆ. ಈಗ ನಾವು ಇದರ ಪುನರುತ್ಥಾನ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ರವೀಂದ್ರ ಶೆಟ್ಟಿ ಅವರಲ್ಲಿ ಮಾತಾಡಲಿಕ್ಕಿದ್ದೇವೆ. ಜೊತೆಗೆ ಇಲ್ಲಿ ಏನೆಲ್ಲ ಧಾರ್ಮಿಕ ಕಾರ್ಯಗಳು ನಡೀತವೆ, ಜೊತೆಗೆ ಇಲ್ಲಿ ನಡೆಯುವ ಯಾವುದು ಪ್ರತಿ ವರ್ಷ ಏನೆಲ್ಲ ಕಾರ್ಯಕ್ರಮಗಳಿವೆ ಅವುಗಳ ಬಗ್ಗೆ ಕೂಡ ತಮಗೆ ಮಾಹಿತಿ ನೀಡ್ತೇವೆ. ಇದು ಇಂದಿನ ಸ್ವಯಂ ಟೈಮ್ಸ್ ವಿಶೇಷ. ಡಾಕ್ಟರ್ ರವೀಂದ್ರ ಶೆಟ್ಟಿ ನಮಸ್ಕಾರ. ನೋಡಿ, ಕಳೆದ 5 ವರ್ಷಗಳಿಂದ ಕೂಡ ಈ ಕ್ಷೇತ್ರ ಬಹಳಷ್ಟು ಒಂದು ಧಾರ್ಮಿಕತೆಯಲ್ಲಿ ಮುನ್ನಡೆಯಿಡ್ತಾ ಇದೆ. ಒಂದಷ್ಟು ಸಾವಿರಾರು ಮಂದಿ ಭಕ್ತಾದಿಗಳು ಇಲ್ಲಿ ಬರ್ತಾ ಇದ್ದಾರೆ. ಈಗ ಈ ಕ್ಷೇತ್ರ ಮುಂದಿನ ದಿನಗಳಲ್ಲಿ ಯಾವ ರೀತಿಯಲ್ಲಿ ಬೆಳಗಲಿಕ್ಕಿದೆ?
ಪರಮಶಕ್ತಿಯಾಗಿರುವಂಥ ಸೂರ್ಯದೇವನನ್ನು ನೆನೆಯುತ್ತಾ ಈ ಜಾಗದಲ್ಲಿ ಆರಾಧನೆ ಆಗ್ತಿರುವಂಥ ಕಲ್ಕುಡ ಕಲ್ರುಟ್ಟಿ ತೂಕತ್ತೇರಿ ದೈವಗಳು, ಹಾಗೆಯೇ ರಕ್ತೇಶ್ವರಿ ಪಂಜುರ್ಲಿ, ಅದೇ ರೀತಿ ನಾಗ ಸಾನ್ನಿಧ್ಯ ಮತ್ತು ಗೌರಿಶಂಕರ, ಇನ್ನು ಮುಂದಕ್ಕೆ ಇಲ್ಲಿ ಪ್ರತಿಷ್ಠಾಪನೆ ಆಗಲಿಕ್ಕಿರುವಂಥ ಗೌರಿಶಂಕರನನ್ನು ನೆನೆಯುತ್ತಾ ಈ ಒಂದು ವಟಾರ ಇದೊಂದು ಗುಡ್ಡಗಾಡಿನ ಪ್ರದೇಶದಾಗಿ ಇತ್ತು 4 ವರ್ಷಗಳ ಹಿಂದೆ, 4-5 ವರ್ಷದ ಹಿಂದೆ. ಆಗ ನಮ್ಮ ಇಲ್ಲಿನ ಹಿರಿಯರು ಮತ್ತು ಸಂಘಟನೆ ಎಲ್ಲ ಸೇರಿ ಈ ಜಾಗವನ್ನು ಖರೀದಿ ಮಾಡಿದರು. ಖರೀದಿ ಮಾಡಿ ಒಂದು ಒಳ್ಳೆಯ ಟ್ರಸ್ಟನ್ನು ರಚನೆ ಮಾಡಿದರು. ಈ ಒಂದು ಕ್ಷೇತ್ರ ಕಲ್ಕುಡನ ಒಂದು ಪಾರ್ದನಗಳಲ್ಲಿ ಕೂಡ ಬರ್ತದೆ. ಪುರಾತನವಾಗಿ ಇಲ್ಲಿ ಭಾರಿ ಐತಿಹ್ಯ ಇರುವಂಥ ಒಂದು ಕ್ಷೇತ್ರ ಅದು. ಆ ಅಷ್ಟಮಂಗಲ ಪ್ರಶ್ನೆ ಮುಖಾಂತರವಾಗಿ ಈ ಟ್ರಸ್ಟಿಗೆ ಎಲ್ಲ ಗಮನಕ್ಕೆ ಬಂತು. ಆ ಮುಖಾಂತರವಾಗಿ ಈಗ ನಮ್ಮ ಸುಭಾಷ್ ಚಂದ್ರ ಹೆಗ್ಡೆ ಅವರು ನಿಟ್ಟೆ ಅವರು ಅಧ್ಯಕ್ಷರಾಗಿದ್ದಾರೆ. ಅದೇ ರೀತಿ ಸತ್ಯೇಂದ್ರ ಭಟ್ರವರು ಕಾರ್ಯದರ್ಶಿಯವರಾಗಿದ್ದಾರೆ. ಚೇತನ್ ಕೋಟ್ಯಾನ್ ಗುಂಡ್ಯಡ್ಕ ಇವರು ಟ್ರೆಜರರ್ ಆಗಿದ್ದಾರೆ. ಹಾಗೆ ಮನ್ಮಥ್ ಶೆಟ್ಟರು ಮತ್ತು ದಾಮಣ್ಣ ಅಂದರೆ ಚಂದ್ರಶೇಖರ್ ಶೆಟ್ಟರು, ಹಾಗೆಯೇ ಬಾಲಕೃಷ್ಣ ಹೆಗ್ಡೆಯವರು ಮತ್ತು ಪ್ರಶಾಂತ್ ನಾಯಕರು ಇವರು ಟ್ರಸ್ಟ್ನ ಸದಸ್ಯರಾಗಿ ಈಗ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದೇ ರೀತಿ ಒಂದು ಇಲ್ಲಿ ಎಲ್ಲ ಅಭಿವೃದ್ಧಿ ಕಾರ್ಯಗಳಾಗಬೇಕು ಅಂತೇಳಿ ಒಂದು ಪುನರುತ್ಥಾನ ಸಮಿತಿಯನ್ನು ಕೂಡ ಇವರು ಟ್ರಸ್ಟ್ನ ಅಂಡರಲ್ಲಿ ಮಾಡಿದ್ದಾರೆ. ಅದು ಎಲ್ಲರೂ ನಾವು ಟ್ರಸ್ಟ್ ಮತ್ತು ಪುನರುತ್ಥಾನ ಸಮಿತಿ ಒಟ್ಟಾಗಿ ಈಗ ಇಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ಈಗ ಪ್ರಥಮ ಹಂತವಾಗಿ ನಮ್ಮ 15 ಕೋಟಿಯ ಬಜೆಟ್ ಇದು ಎಲ್ಲ ಇಲ್ಲಿ ಒಂದು ಸಮಸ್ಯೆ ಆಗುವಾಗ, ಆದರೆ ಈಗ ಅದರಲ್ಲಿ ಪ್ರಥಮ ಹಂತದಲ್ಲಿ ಗೌರಿ ಶಂಕರ ಇದು ಕಲ್ಕುಡ ಕಲ್ಲುರ್ಟಿ ದೈವದ ಒಂದು ಪ್ರಥಮ ಗರ್ಭಗುಡಿ, ಅದೇ ರೀತಿ ಎದುರು ಕೊಡಿಯಡಿ, ಇದೆರಡು ಈಗ ಆಗಿ ಹಾಗೆ ಸುತ್ತುವಳಿಯ ಫೌಂಡೇಶನ್ ಮಾಡಿ ಈಗ ನಾವು ಈ ಒಂದು ದೈವವನ್ನು ಬಾಲಾಲಯದಲ್ಲಿರುವಂಥ ಕಲ್ಕುಡ ಕಲ್ಲುರ್ಟಿ ತೂಕತ್ತೇರಿ ದೈವಗಳನ್ನು ಈಗ ಅಲ್ಲಿ ಪ್ರತಿಷ್ಠೆ ಮಾಡಲಿಕ್ಕೆ ಮೇ 19ನೇ ತಾರೀಕು ಮಾಡುವುದಂತೇಳಿ ನಾವು ತೀರ್ಮಾನ ಮಾಡಿದ್ದೇವೆ. ಮೇ 18ನೇ ತಾರೀಕು ರಾತ್ರಿ ಪೂಜಾ ವಿಧಿವಿಧಾನಗಳು ನಡೆದು 19 ತಾರೀಕಿಗೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದೊಂದಿಗೆ ಒಂದು ಧಾರ್ಮಿಕ ಸಭೆಯನ್ನು ಕೂಡ ಮಾಡಿ ಆ ದೈವಗಳಿಗೆ ಗಗ್ಗರ ಸೇವೆಯನ್ನು ಮಾಡುವುದಂತೇಳಿ ನಾವು ತೀರ್ಮಾನವನ್ನು ಮಾಡಿದ್ದೇವೆ. ಅದರ ಒಂದು ಪೂರ್ವಭಾವಿಯಾಗಿ ಎಲ್ಲ ತಯಾರಿಗಳು ಆಗ್ತಾ ಉಂಟು. ಎಲ್ಲ ಭಕ್ತಾದಿಗಳು ಸೇರಿ ಭಾರಿ ಒಂದು ವಿಜೃಂಭಣೆಯಿಂದ ಒಂದು 4 ವರ್ಷದ ಹಿಂದೆ ಇಲ್ಲಿ ದೈವಗಳಿಗೆ ಗಗ್ಗರ ಸೇವೆ ಆಗಿತ್ತು. ಇಲ್ಲಿ ಜಾಗ ಸಾಕಾಗಲಿಲ್ಲ ನಿಲ್ಲಕ್ಕೆ, ಅಂಥ ಒಂದು ಪರಿಸ್ಥಿತಿಯಲ್ಲಿ ಆಗಿತ್ತು. ಅಷ್ಟು ಭಕ್ತಾದಿಗಳು ಈ ಕ್ಷೇತ್ರದಲ್ಲಿ ಇದ್ದಾರೆ. ಅದೇ ರೀತಿ ನಾಳ್ದು ನಡೆಯುವ ಕಾರ್ಯಕ್ರಮ ಕೂಡ ಎಲ್ಲ ಭಕ್ತಾದಿಗಳ ಕೂಡುವಿಕೆಯಲ್ಲಿ ಆಗಬೇಕು ಅನ್ನುವಂಥದ್ದು ಟ್ರಸ್ಟಿನ ಮತ್ತು ನಮ್ಮ ಪುನರುತ್ಥಾನ ಸಮಿತಿಯ ಅಪೇಕ್ಷೆ. ಆದ್ದರಿಂದ ನಾವೆಲ್ಲರೂ ಭಾಗಿಗಳಾಗಬೇಕು. ನಾಳ್ದು 13ನೇ ತಾರೀಕು, ಇದೇ ಏಪ್ರಿಲ್ 13ನೇ ತಾರೀಕಿಗೆ ಸಂಕ್ರಮಣದ ದಿನ ಬೆಳಿಗ್ಗೆ ಇದರ ಆಮಂತ್ರಣ ಪತ್ರಿಕೆ ಬಿಡುಗಡೆ ಆಗಲಿಕ್ಕಿದೆ. ಅದೇ ರೀತಿ ಸಂಜೆ ಒಂದು ಅಗಲು ಸೇವೆ, ಪ್ರತಿ ವರ್ಷ ನಡೆಯುವಂಥ ಅಗಲು ಸೇವೆ, ಸುಮಾರು 500ರಷ್ಟು ಕೋಳಿಗಳು ಹರಕೆ ಬರುವುದು ನಿರೀಕ್ಷೆ ಉಂಟು. ಹೋದ ಸಲ 450 ಕೋಳಿಗಳು ಬಂದಿತ್ತು, ಈ ಸಲ ಮತ್ತೂ ಜಾಸ್ತಿ ಬರುವ ನಿರೀಕ್ಷೆ ಉಂಟು. ಅದೇ ರಾತ್ರಿ ಒಂದು 8 ಗಂಟೆಗೆ ಪ್ರಸಾದ ವಿತರಣಾ ಕಾರ್ಯಕ್ರಮ ಕೂಡ ನಡೆಯುತ್ತದೆ. ಈ ಒಂದು ಕಾರ್ಯಕ್ರಮಕ್ಕೂ ಎಲ್ಲರೂ ಭಾಗವಹಿಸಬೇಕು ಅಂತೇಳಿ ನಾವು ವಿಜ್ಞಾಪನೆ ಮಾಡ್ತೇವೆ. ಅದೇ ರೀತಿ ಈ ಒಂದು ಕ್ಷೇತ್ರದ ಕೆಲಸ ಕಾರ್ಯಗಳು ಎಲ್ಲರ ಸಹಕಾರದಿಂದ ಆಗ್ತಾ ಉಂಟು. ಆದ್ದರಿಂದ ಎಲ್ಲರ ತನು ಮನ ಧನ ಸಹಕಾರವನ್ನು ನಾವು ಕೋರ್ತೇವೆ. ಭಾರಿ ಒಂದು ಪೌರಾಣಿಕ ಹಿನ್ನೆಲೆ ಇರುವಂಥ ಕ್ಷೇತ್ರ ಎಲ್ರಿಗೂ ಗೊತ್ತುಂಟು. ಮೊನ್ನೆ ಇಲ್ಲಿ ಶಿಲಾನ್ಯಾಸ ಮಾಡುವಾಗಲೇ ಮೇಲಿನಿಂದ 2 ಗರುಡ ಪಕ್ಷಿಗಳು ಬಂದು ನಮ್ಮ ಆ ಒಂದು ಶಿಲಾನ್ಯಾಸ ಆಗುವ ಸಮಯದಲ್ಲಿ ಇಲ್ಲಿ ಮೇಲೆ ಹಾರಾಟ ಮಾಡಿ ಹೋಗಿದ್ದನ್ನು ನಾವೆಲ್ಲರೂ ಗಮನಿಸಿದ್ದೇವೆ. ಯಾವುದೇ ಒಂದು ಸಣ್ಣ ಇಲ್ಲಿ ವಿಚಾರಗಳು ಸಮಸ್ಯೆ ಏನಾದರೂ ತಪ್ಪಾದರೂ ನಮ್ಮ ಕೈಯಿಂದ ಆಗಲೇ ಇಲ್ಲಿ ಕಂಡು ಬರ್ತದೆ. ಅದರಿಂದ ಯಾವುದು ಅಷ್ಟು ಪವರ್ಫುಲ್ ಆಗಿರುವಂಥ ಒಂದು ಕ್ಷೇತ್ರ ಇದುಂಟು. ಆದ್ದರಿಂದ ಎಲ್ಲರೂ ಯಾರೆಲ್ಲಿ ಭಕ್ತರು ಬರ್ತಾರೆ ಅವರಿಗೆಲ್ಲ ಅವರ ಏನು ಅವರ ನಿರೀಕ್ಷೆಗಳುಂಟು ಅದನ್ನೆಲ್ಲ ಈಡೇರಿಸಿಕೊಡ್ತಾ ಇದ್ದಾರೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಕೂಡ ಇಡೀ ಹಿಂದೂ ಸಮಾಜಕ್ಕೆ ಈ ಒಂದು ಕ್ಷೇತ್ರ ಮತ್ತಷ್ಟು ಭಕ್ತಿಪೂರ್ವಕವಾಗಿ ನಿಲ್ಲಬೇಕು. ಆ ಒಂದು ಕಲ್ಕುಡ ಕಲ್ಲುರ್ಟಿ ತೂಕತ್ತೇರಿ ದೈವಗಳು, ರಕ್ತೇಶ್ವರಿ ಪಂಜುರ್ಲಿ ಹಾಗೆ ನಾಗ ಸಾನ್ನಿಧ್ಯ ಎಲ್ಲ ಒಂದು ಉತ್ತಮ ಒಂದು ಆಯಬದ್ಧವಾದ ಒಂದು ಕಟ್ಟಡದಲ್ಲಿ ಸ್ಥಾಪನೆಗೊಂಡು ಅವರು ನಮಗೆಲ್ಲ ಅಭಯವನ್ನು ನೀಡುವುದಕ್ಕೆ ಅವರ ನಮಗೆ ಆಶೀರ್ವಾದ ಬೇಕು ದೈವಗಳದ್ದು. ಅದಕ್ಕೆ ನಾವೆಲ್ಲರೂ ಸೇರಿ ಎಲ್ಲ ನಾವು ಈಗ ರಾಜಕೀಯವನ್ನು ಇಲ್ಲಿ ಬದಿಗಿಟ್ಟಿದ್ದೇವೆ. ಎಲ್ಲ ಪಕ್ಷದವ್ರನ್ನ ಒಟ್ಟು ಮಾಡಿಕೊಂಡು ನಾವು ಹಿಂದೂಗಳೆಲ್ಲರೂ ಒಟ್ಟಾಗಿ ಈ ಒಂದು ಕೆಲಸ ಕಾರ್ಯಗಳನ್ನು ಇಲ್ಲಿ ಮಾಡ್ತಾ ಇದ್ದೇವೆ. ಈ ಎಲ್ಲರೂ ನಾವು ಒಟ್ಟಾಗಬೇಕು, ಭಕ್ತಿಪೂರ್ವಕವಾಗಿ ನಾವೊಂದು ಈ ಕ್ಷೇತ್ರವನ್ನು ಬೆಳಗಿಸಬೇಕು. ಒಂದು ಪ್ರವಾಸೋದ್ಯಮವಾಗಿಯೂ ಭಾರಿ ಎತ್ತರದ ಪ್ರದೇಶ, ಭಾರಿ ಒಂದು ಉತ್ತಮ ವಾತಾವರಣ ಇರುವಂಥ ಪ್ರದೇಶ. ಇಲ್ಲಿಂದ ಸಮುದ್ರ ಕಾಣ್ತದೆ, MRPL ಕಾಣ್ತದೆ, ಆ ಕಡೆಯಿಂದ ನಂದಿಕೂರಿನ ಪವರ್ ಪ್ರಾಜೆಕ್ಟ್ ಕಾಣ್ತದೆ, ರಾತ್ರಿ ಏರ್ಪೋರ್ಟ್ ಕಾಣ್ತದೆ. ಅಂಥ ಒಂದು ಉತ್ತಮ ಎತ್ತರದಲ್ಲಿ ಪ್ರದೇಶ ಇರುವಂಥ ಪ್ರದೇಶ, ಪ್ರವಾಸೋದ್ಯಮವಾಗಿಯೂ ಉತ್ತಮ ಆಗಿರುವಂಥ ಪ್ರದೇಶ. ಆದ್ದರಿಂದ ಇಂಥ ಒಂದು ಕ್ಷೇತ್ರವನ್ನು ನಮ್ಮ ಕಾಲಘಟ್ಟದಲ್ಲಿ ಆಗ್ತಾ ಇರುವುದು ನಮಗೆಲ್ರಿಗೂ ಹೆಮ್ಮೆಯ ವಿಷಯ. ಆದ್ದರಿಂದ ನಾವೆಲ್ಲರೂ ಇದರಲ್ಲಿ ತೊಡಗಿಸಿಕೊಳ್ಬೇಕು. ನಾವೆಲ್ಲರೂ ಏನು ತಮ್ಮ ಕೆಲಸ ಕಾರ್ಯಗಳನ್ನು ನಮ್ಮೊಟ್ಟಿಗೆ ಟ್ರಸ್ಟ್ನೊಟ್ಟಿಗೆ ಸಮಿತಿಯೊಟ್ಟಿಗೆ ಸೇರಿಕೊಂಡು ಈ ಒಂದು ಕೆಲಸ ಕಾರ್ಯಗಳನ್ನು ಯಶಸ್ವಿಯಾಗುವುದಕ್ಕೆ ತಮ್ಮಿಂದಾದ ಸಮಯವನ್ನು, ತಮ್ಮಿಂದಾದ ಧನ ಸಹಾಯವನ್ನು ಕೂಡ ನೀಡುವುದಕ್ಕೆ ತಾವೆಲ್ಲರೂ ಮನಸ್ಸು ಮಾಡಬೇಕು ಅಂತೇಳಿ ಈ ಮೂಲಕ ವಿಜ್ಞಾಪನೆ ಮಾಡಿ ಎಲ್ಲ ಕಾರ್ಯಕ್ರಮಗಳಲ್ಲಿ ನೀವು ಭಾಗವಹಿಸಬೇಕು ಅಂತೇಳಿ ಟ್ರಸ್ಟ್ನ ಪರವಾಗಿ ಹಾಗೂ ಸಮಿತಿಯ ಪರವಾಗಿ ವಿಜ್ಞಾಪನೆಯನ್ನು ಮಾಡ್ತಾಯಿದ್ದೇನೆ.
ಕ್ರೈಸ್ಟ್ ಕಿಂಗ್ ವಿದ್ಯಾಸಂಸ್ಥೆ ಕಾರ್ಕಳ, ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಒಂದು ಉತ್ತಮ ಆಯ್ಕೆ. ದಾಖಲಾತಿ ಈಗಾಗಲೇ ಪ್ರಾರಂಭಗೊಂಡಿದೆ. ಈ ಕೂಡಲೇ ಸಂಪರ್ಕಿಸಿ.
ನಿಖರ ಹಾಗೂ ಸ್ಪಷ್ಟ ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ ಸ್ವಯಂ ಟೈಮ್ಸ್ ಕಾರ್ಕಳ.